ಭಾರತ ಸಂವಿಧಾನದ ಭಾಗ ಹದಿನೈದರಲ್ಲಿ ಪ್ರತಿಪಾದಿಸಿರುವ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯ ತತ್ವವು ಈ ಪ್ರಜಾಪ್ರಭುತ್ವದ ಆತ್ಮವಾಗಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವವು ಭಾರತ ಪ್ರಜಾಸತ್ತಾತ್ಮಕ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಪಾಯವನ್ನುಂಟು ಮಾಡುತ್ತದೆ.
ಇದು ಕೊಟ್ಟರು, ಅದಕ್ಕೇನು ಹೇಳೋದು?
ಬೇರೆ ಬೇರೆ ರಾಜ್ಯಗಳ ವಿಧಾನಸಭೆಗಳು ಅವುಗಳದ್ದೇ ಆದ ಅಧಿಕಾರ ಅವಧಿಗಳನ್ನು ಹೊಂದಿರುತ್ತವೆ ಮತ್ತು ಏಕರೂಪ ಚುನಾವಣಾ ವೇಳಾಪಟ್ಟಿಯು ರಾಷ್ಟ್ರೀಯ ವಿಷಯಗಳ ಮೇಲೆ ಹೆಚ್ಚಾಗಿ ಗಮನ ಹರಿಸುವ ಮತ್ತು ಸ್ಥಳೀಯ ಕಾಳಜಿಗಳನ್ನು
ಅವ್ರು ಹೇಳಿದ್ಮೇಲೆ ಮಾಡ್ಲಾ? ಅಧ್ಯಕ್ಷರೇ, ಇದು ದೇಶದ ಎಲ್ಲಾ ರಾಜ್ಯಗಳೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಮಾಡ್ತಾ ಇರೋದು. ಇದು
ಆದಂತ ಚರ್ಚೆ ಮಾಡಿ
ನಿರ್ಲಕ್ಷಿಸುವ ಮೂಲಕ
ಒನ್ ನೇಷನ್ ಒನ್ ಎಲೆಕ್ಷನ್,
ನಿರ್ಣಯ ನಿರ್ಣಯ ಮಂಡಿಸ್ಲಿ,
ರಾಜ್ಯಗಳ ಸ್ವಾಯತ್ತತೆಯನ್ನು ದುರ್ಬಲಗೊಳಿಸಬಹುದು, ಸಾಕಷ್ಟು
ಒಂದ್ ಸಮಿತಿ, ಆ ರಾಷ್ಟ್ರ ಮಾಜಿ
ನಿರ್ಣಯ ಮಂಡಿಸಲಿ.
ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಬಹುದು ಕೊಳ್ಳುವುದು, ಚುನಾವಣಾ ಸಿಬ್ಬಂದಿಯನ್ನು ನಿರ್ವಹಿಸುವುದು, ಮತದಾರರ ಬೇಸರ ಕಡಿಮೆಗೊಂಡ ಸರ್ಕಾರದ ಉತ್ತರದಾಯಿತ್ವ ಹಾಗೂ ಆರ್ಥಿಕ ಮತ್ತು ಸಾಮಾಜಿಕ ಅಡೆತಡೆಗಳ ಏಕಕಾಲಿಕ ಚುನಾವಣೆಗಳಿಗೆ ಸಂಬಂಧಿಸಿದ ಗುರುತರ ಗಂಡಾಂತರಗಳಾಗಿವೆ.
ರಾಷ್ಟ್ರಪತಿಗಳು, ದಲಿತ ಮುಖಂಡರು, ಅವರ ನೇತೃತ್ವದ ಒಂದು ಸಮಿತಿ ಆಗಿದೆ. ಆ ವರದಿ ಬರುತ್ತೆ. ಆ ವರದಿಯಲ್ಲಿ ಇಡೀ ದೇಶದ ಎಲ್ಲಾ ರಾಜ್ಯಗಳನ್ನ ಗಮನಕ್ಕೆ ತೆಗೆದುಕೊಂಡು ಮಾಡುವಂತದ್ದು. ಚುನಾವಣೆ ವೆಚ್ಚ ಸುಮ್ಮನೆ ಏಕಾಏಕಿ ಚುನಾವಣೆ ಹೆಚ್ಚಾಗೋದು, ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗಲ್ಲ.
ಹಾಗಾಗಿ ಭಾರತದ ಪ್ರಜಾಸತ್ತಾತ್ಮಕ
ಅಭಿವೃದ್ಧಿ ಕಾರ್ಯಗಳೆಲ್ಲ ನಿಂತೋಗ್ತೈತೆ.
ದಯವಿಟ್ಟು ಎಲ್ಲ ನಿರ್ಣಯ ಕೇಳಿ, ನಿರ್ಣಯ ಕೇಳಿ.
ಪ್ರಕ್ರಿಯೆಗಳು ಮತ್ತು ಒಕ್ಕೂಟ ಸಮಗ್ರತೆಯನ್ನು ರಕ್ಷಿಸಲು ಈ ಕಠೋರ ನೀತಿಯನ್ನು ಅನುಷ್ಠಾನಗೊಳಿಸಬಾರದೆಂದು ಕೇಂದ್ರ ಸರ್ಕಾರವನ್ನು ಈ ಸದನ ಒತ್ತಾಯಿಸುತ್ತದೆ.
ಪ್ರತಿ ಸರಿನೂ ಕೂಡ ಲೋಕಸಭೆಗೆ ಎರಡು ತಿಂಗಳು, ವಿಧಾನಸಭೆಗೆ ಎರಡು ತಿಂಗಳು, ಜಿಲ್ಲಾ ಪಂಚಾಯತಿಗೆ ಎರಡು ತಿಂಗಳು, ಕಾರ್ಪೊರೇಷನ್ ಎಲೆಕ್ಷನ್ ಹಿಂಗೆ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತೈತೆ.
ಅಧ್ಯಕ್ಷರೇ, ಈ ಮಹತ್ವದ ನಿರ್ಣಯವನ್ನ ಸರ್ವಾನುಮತದಿಂದ ಪಾಸ್ ಮಾಡಿಕೊಡ್ಬೇಕು.
ಅನ್ನೆಸೆಸರಿಲಿ ರಾಜ್ಯದ ದೇಶದ ಜನಗಳ ದುಡ್ಡು ಹಾಳಾಗ್ತಾ ಇದೆ. ಅದನ್ನ ಈ ತರ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಿದ್ರೆ ದೇಶದ ದುಡ್ಡು ದೇಶದ ದುಡ್ಡು ಉಳಿಯುತ್ತೆ.
ಇದನ್ನ ಕೇಂದ್ರ ಸರ್ಕಾರದ ಗಮನಕ್ಕೂ ತರುವುದಲ್ಲದೆ, ಚುನಾವಣಾ ಆಯೋಗದ ಗಮನಕ್ಕೂ ತರುವುದಲ್ಲದೆ, ನಾವು ಯಾವ ರೀತಿಯ ಕಾನೂನಾತ್ಮಕ ಹಾಗೂ ಪ್ರಜಾಸತ್ತಾತ್ಮಕ ಹೋರಾಟವನ್ನ ಮಾಡಬೇಕು, ಅದಕ್ಕಾಗಿ ಇದೊಂದು ಅಸ್ತ್ರ ಬಂದಾಗೆ ಆಗ್ತದೆ.
ಇದು ಸರ್ವಾನುಮತ ಇದೆಲ್ಲ, ಇದನ್ನ ವಿರೋಧ ಮಾಡ್ತಾ ಇದ್ದೀರಿ ನಾವು. ಇದು ವಿರೋಧ ಮಾಡ್ತಾ ಇದ್ದೀರಿ.
ಇದನ್ನ ದಯಮಾಡಿ ಈ ಸದನ ಸರ್ವಾನುಮತದಿಂದ ಪಾಸ್ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ತೇನೆ.
ಈಗಾಗಲೇ ರಾಷ್ಟ್ರಪತಿ ಉಪ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್.